Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗಣಪತಿ ದೇವರಿಗೆ ವಿಶೇಷವಾದಂತಹ ಮಹತ್ವವಿದೆ. ಗಣಪತಿಯನ್ನು ವಿಘ್ನ ನಿವಾರಕ, ಅಗ್ರಪೂಜಾ ವಂದಿತ, ವಿದ್ಯಾ ಬುದ್ಧಿಕಾರಕ, ಇಷ್ಟಾರ್ಥಿ ಸಿದ್ಧಿದಾಯಕನೆಂದು ಕರೆದು ಪೂಜಿಸಲಾಗುತ್ತದೆ. ಯಾವುದೇ ಶುಭ ಕಾರ್ಯಗಳನ್ನು ಆರಂಭಿಸುವ ಮೊದಲು ಗಣಪತಿಯನ್ನು ನೆನೆದು ಅರ್ಚಿಸಲೇಬೇಕೆಂಬ ಬಲವಾದ ನಂಬಿಕೆ ನಮ್ಮಲ್ಲಿ ಬೇರೂರಿದೆ. ಹೀಗಾಗಿ ಶಿವ, ವೈಷ್ಣವ, ದೇವಿ ದೇವಾಲಯಗಳಿರಲಿ, ಎಲ್ಲೆಡೆ ಗಣಪತಿಗೆ ವಿಶೇಷವಾದ ಸ್ಥಾನ ಇದೆ. ಅದರಲ್ಲೂ ನಮ್ಮ ರಾಜ್ಯದ ಕರಾವಳಿಯ ಜಿಲ್ಲೆಗಳಲ್ಲಿ ಪುರಾತನ ಕಾಲದ ಗಣಪತಿಯ ದೇವಾಲಯಗಳು ಜಗತ್ಪ್ರಸಿದ್ಧವಾಗಿದೆ. ಉಡುಪಿ ಜಿಲ್ಲೆಯ ಕುಂಬಾಸಿಯಲ್ಲಿರುವ ವಿನಾಯಕ ದೇವಾಲಯ ಅತ್ಯಂತ ಕಾರಣಿಕ, ಪೂಜ್ಯ, ಪುಣ್ಯ, ಪವಿತ್ರ ಕ್ಷೇತ್ರವೆಂದು ಹೆಸರಾಗಿದೆ. ರಜತಪೀಠಂ ಕುಮಾರಾದ್ರಿಹಿ ಕುಂಬಾಸಿ ಚ ಧ್ವಜೇಶ್ವರ ಕ್ರೋಡ ಗೋಕರ್ಣ ಮೂಕಾಂಬ ಸಪ್ತೈತೆ ಮೋಕ್ಷದಾಯಕ ಎನ್ನಲಾಗಿದೆ. ಅಂದರೆ ಕರ್ನಾಟಕ ರಾಜ್ಯದ ಕರಾವಳಿಯ ಜಿಲ್ಲೆಗಳಲ್ಲಿರುವಂತಹ ಉಡುಪಿ, ಸುಬ್ರಹ್ಮಣ್ಯ, ಕುಂಬಾಶಿ, ಕೋಟೇಶ್ವರ, ಶಂಕರನಾರಾಯಣ, ಗೋಕರ್ಣ, ಕೊಲ್ಲೂರು ಈ ಕ್ಷೇತ್ರಗಳು ಪರಶುರಾಮ ಕ್ಷೇತ್ರಗಳೆಂದು ಹಾಗೂ ಇವು ಸಪ್ತ ಕ್ಷೇತ್ರಗಳೆಂದು ಮೋಕ್ಷದಾಯಕ ಸ್ಥಳವೆಂದು ಉಲ್ಲೇಖಿಸಲ್ಪಟ್ಟಿದೆ. ಸ್ನೇಹಿತರೆ, ಆನೆಗುಡ್ಡೆಯಲ್ಲಿರುವ ಶ್ರೀ ವಿನಾಯಕ ಸ್ವಾಮಿಯು ಸ್ವಯಂ ವ್ಯಕ್ತವಾದ ಉದ್ಭವ ಗಣಪತಿ ಎಂಬ ಐತಿಹ್ಯ ಇದೆ. ಉಡುಪಿಯಿಂದ ಕುಂದಾಪುರ ಎನ್ ಹೆಚ್ ಅರವತ್ತಾರರ ಹೆದ್ದಾರಿಯಲ್ಲಿ ಸುಮಾರು ಮೂವತ್ತು ಕಿಲೋಮೀಟರ್ ಸಾಗಿದಾಗ ಬಲಗಡೆಯಲ್ಲಿ ತಾವು ನೋಡಿದ್ರೆ ಆಕರ್ಷಕ ಕಮಾನು ಕಾಣಿಸುತ್ತೆ. ಇದುವೇ ಆನೆಗುಡ್ಡೆ ಅಥವಾ ಕುಂಬಾಸಿಯ ಪ್ರಸಿದ್ಧವಾದಂತಹ ವಿನಾಯಕ ದೇವಾಲಯ. ಅದರ ಮುಂದುಗಡೆ ಈಗ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಈ ದೇವಾಲಯವು ಎತ್ತರವಾದ ಗುಡ್ಡದ ಮೇಲೆ ಇದ್ದು ಹೋಗಲು ಎರಡು ಕಡೆ ಅವಕಾಶ ಇದೆ. ವಾಹನದ ಮೂಲಕ ದೇವಾಲಯದ ಹತ್ತಿರವೇ ಹೋಗಬಹುದು. ಮತ್ತೆ ಕೆಲವು ಭಕ್ತರುಗಳು ಅಪೇಕ್ಷೆ ಪಟ್ಟಲ್ಲಿ ದೇವಾಲಯಕ್ಕೆ ನಡೆದು ಹೋಗಲು, ಗುಡ್ಡದ ಮೇಲೆ ದೇವಾಲಯಕ್ಕೆ ಹೋಗಲು ಇಲ್ಲಿ ನೂರಾರು ಮೆಟ್ಟಲುಗಳಿದೆ. ಅದನ್ನು ಏರಿ ವಿನಾಯಕ ದೇವರ ದರ್ಶನವನ್ನು ಪಡೆಯಲು ಅವಕಾಶ ಇದೆ. ಸ್ನೇಹಿತರೆ, ಆನೆಗುಡ್ಡೆ ಕ್ಷೇತ್ರಕ್ಕೆ ಕೃತಯುಗದಲ್ಲಿ ಹರಿಹರ ಕ್ಷೇತ್ರವೆಂದು, ತ್ರೇತಾಯುಗದಲ್ಲಿ ಮಧುಕಾನನವೆಂದು, ದ್ವಾಪರ ಯುಗದಲ್ಲಿ ಗೌತಮ ಕ್ಷೇತ್ರವೆಂದು ಹಾಗೂ ಕಲಿಯುಗದಲ್ಲಿ ಕುಂಭಾಸಿ ಅಥವಾ ಆನೆಗುಡ್ಡೆ ಎಂದು ಪ್ರಸಿದ್ಧಿಯನ್ನು ಹೊಂದಿದೆ. ಸ್ನೇಹಿತರೆ, ತಮಗೆ ಈ ಪುರಾಣದ ಘಟನೆಗಳಲ್ಲಿ ದ್ವಾಪರ ಯುಗದಲ್ಲಿ ನಡೆದಂಥ ಒಂದು ಕಥೆಯನ್ನು ಹೇಳ್ತೇನೆ. ದ್ವಾಪರ ಯುಗದಲ್ಲಿ ನಡೆದ ಘಟನೆಯಂತೆ ಈ ಪ್ರದೇಶದಲ್ಲಿ ಗೌತಮ ಋಷಿಗಳ ಋಷಿಗಳ ಆಶ್ರಮ ಇತ್ತು. ಅದೇ ಕಾಲಕ್ಕೆ ಕುಂಭಾಸುರ ಅನ್ನುವಂತಹ ಮಹಾರಾಕ್ಷಸ ಶಿವನಿಂದ ವರವನ್ನು ಪಡೆದು ದುರಹಂಕಾರ ದೌರ್ಜನ್ಯಗಳಿಂದ ಗೌತಮ ಋಷಿಗಳ ಪೂಜೆ ಪುನಸ್ಕಾರಗಳಿಗೆ ತೊಂದರೆ ಕೊಡ್ತಾ ಇದ್ದ. ಪಾಂಡವರು ಅದೇ ಸಮಯಕ್ಕೆ ವನವಾಸಿಗಳಾಗಿ ತೀರ್ಥಯಾತ್ರಿಗಳಾಗಿ ಇದೇ ಸಮಯಕ್ಕೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಇದನ್ನು ಕಂಡಂತಹ ಗೌತಮ ಋಷಿಗಳು ಧರ್ಮರಾಯನಿಗೆ ಕುಂಭಾಸುರನಿಂದ ಆಗುತ್ತಿರುವಂತಹ ಬವಣೆಯನ್ನು ಹೇಳಿ ಸಹಾಯವನ್ನು ಕೋರ್ತಾರೆ. ಇದನ್ನು ಕೇಳಿದಂತಹ ಧರ್ಮರಾಯ ಸಹೋದರ ಭೀಮನಿಗೆ ಕುಂಭಾಸುರನನ್ನು ಸಂಹಾರ ಮಾಡುವಂತೆ ಹೇಳ್ತಾನೆ. ಕುಂಭಾಸುರನಿಗೂ ಭೀಮನಿಗೂ ಘನಘೋರ ಯುದ್ಧ ನಡೆದರೂ ಕುಂಭಾಸುರ ಸೋಲದೇ ಇದ್ದಾಗ ಭೀಮನು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾನೆ. ಆಗ ಗಣಪತಿಯು ಆನೆ ರೂಪದಲ್ಲಿ ಬಂದು ಭೀಮನಿಗೆ ಖಡ್ಗವನ್ನು ಪ್ರಸಾದಿಸ್ತಾನೆ. ಭೀಮನು ಆ ಖಡ್ಗದಿಂದ ಕುಂಭಾಸುರನನ್ನು ಸಂಹಾರ ಮಾಡ್ತಾನೆ. ಇದರಿಂದ ಈ ಕ್ಷೇತ್ರಕ್ಕೆ ಕುಂಭಾಸುರನ ಮೊದಲ ಪದ ಕುಂಭ ಹಾಗೂ ಗಣಪತಿ ಪ್ರಸಾದ ಮಾಡಿರುವಂಥದ್ದು, ಪ್ರಸಾದಿಸಿರೋದು ಅಂದರೆ ಸಂಸ್ಕೃತದಲ್ಲಿ ಖಡ್ಗಕ್ಕೆ ಹಸಿ ಅಂತ ಹೇಳ್ತಾರೆ. ಇವೆರಡೂ ಸೇರಿ ಕುಂಭಾಸಿ ಅನ್ನುವಂಥ ಹೆಸರು ಬಂದಿದೆ. ಸ್ನೇಹಿತರೆ, ಇನ್ನೊಂದು ಕಥೆಯ ರೀತಿಯ ಅಗಸ್ತ್ಯರು ಕುಂಭ ಸಂಭವ ಅಂತ ಅವರನ್ನು ಕರಿತೀವಿ. ಅವರು ಈ ಕ್ಷೇತ್ರಕ್ಕೆ ಬಂದಿರ್ತಾರೆ. ಗೌತಮರ ಕುಂಡಿಕೆಯಲ್ಲಿ ಅದಕ್ಕೊಂದು ಕಥೆ ಇದೆ. ಗಂಗೆ ಅವತರಣವಾಗಿದ್ದರಿಂದ ಈ ಅಗಸ್ತ್ಯರ ಇಲ್ಲಿಗೆ ಬಂದಿದ್ದರಿಂದ ಕುಂಭ ಮತ್ತು ಗೌತಮರ ಕುಂಡಿಕೆಯ ಕಾಶಿಯ ಗಂಗೆ ಸೇರಿ ಕುಂಭಾಸಿ ಅನ್ನುವಂಥದ್ದು ಹೆಸರು ಬಂತು. ಕುಂಭ ಅಶಿ ಅಂದರೆ ಈ ಅಶಿ ಅನ್ನುವಂಥದ್ದನ್ನು ನಾವು ಕುಂಭಾಶಿ, ಕಾಶಿಯ ಗಂಗೆ ನೀರು, ಕಾಶಿಯಲ್ಲಿರುವಂಥ ಗಂಗೆಯನ್ನು ನಾವೇನಂತ ಹೇಳ್ತೇವೆ? ಅವಳನ್ನು ಗಂಗೆ, ಕಾಶಿಯ ಗಂಗೆ. ಆದ್ದರಿಂದ ಕುಂಭಾಶಿ ಅನ್ನುವಂಥ ಹೆಸರು. ಈ ಕ್ಷೇತ್ರ ಮಹಾಪುಣ್ಯ ಕ್ಷೇತ್ರ ಅನ್ಸ್ಕೊಂಡಿದ್ದು, ಇಲ್ಲಿ ಸೂರ್ಯ ಮತ್ತು ಚಂದ್ರರು ತಪಸ್ಸು ಮಾಡಿದ್ರಂತೆ. ಹಾಗಾಗಿ ಸ್ವತಃ ಗಂಗೆಯೇ ತನ್ನ ಪುಣ್ಯ ಜಲದಿಂದ ಅದನ್ನು ಪುನೀತ ಮಾಡಬೇಕು ಅಂತ ಹೇಳಿ ಇಲ್ಲಿ ಹರಿದು ಬಂದಂಥ ಕಾರಣ ಕೆಳಗಡೆಯಲ್ಲಿ.
ಸೂರ್ಯ ಮತ್ತು ಚಂದ್ರಗಳೆಂಬ ಪುಷ್ಕರಣಿಗಳನ್ನು ನಾವಲ್ಲಿ ಹೋದಾಗ ನೋಡಬಹುದು. ಇಲ್ಲಿರುವಂತಹ ಗಣಪತಿ ತಾವು ನೋಡ್ತಾ ಇದ್ದೀರಲ್ಲ, ಚತುರ್ಭುಜಧಾರಿ. ಇಲ್ಲಿರುವಂಥ ಕೈಗಳನ್ನು ನೋಡಿ, ಎರಡು ಕೈಗಳಿದೆಯಲ್ಲ, ನಾಲ್ಕು ಕೈಗಳಲ್ಲಿ ಎರಡು ಕೈಗಳಿದೆಯಲ್ಲ, ಪಾದಗಳನ್ನು ತೋರಿಸ್ತಾ ಇದೆ. ಅಂದರೆ ಇದು ಮುಕ್ತಿಯ ಸಂಕೇತ ಮತ್ತು ವರದ ಹಸ್ತ ರಕ್ಷಿಸುವಂಥದ್ದು. ಈ ದೇವಾಲಯವನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಇಲ್ಲಿ ದೇವಾಲಯದ ಗೋಪುರ, ಒಳಾಂಗಣ, ಗರ್ಭಗುಡಿಯ ದ್ವಾರ, ತೀರ್ಥ ಮಂಟಪ ಹಾಗೆ ಸುಂದರವಾಗಿ ನವ ನಾವೀನ್ಯತೆಯಿಂದ ಕಂಗೊಳಿಸುತ್ತೆ. ಓಲಗ ಮಂಟಪ, ಯಜ್ಞ ಮಂಟಪ, ಭೋಜನ ಶಾಲೆ, ಕಲ್ಯಾಣ ಮಂಟಪ, ಅತಿಥಿ ಗೃಹಗಳು ಇಲ್ಲಿಗೆ ಹೋದಾಗ ನಾವು ನೋಡಬಹುದಾಗಿದೆ. ಬಹಳ ಎಲ್ಲವೂ ಅಚ್ಚುಕಟ್ಟಾಗಿದೆ. ಈ ಎಲ್ಲ ಅಭಿವೃದ್ಧಿಗಳು ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಹಾಗೂ ಭಕ್ತಾದಿಗಳ ಕೊಡುಗೆಯಿಂದ ನೆರವೇರಿದೆ. ಇಲ್ಲಿ ತ್ರಿಕಾಲ ಪೂಜೆ ಪುನಸ್ಕಾರಗಳು ನಿಯಮಬದ್ಧವಾಗಿ ನಡೀತಾ ಇದೆ. ವಿಶೇಷವಾದಂಥ ಪೂಜೆ ಅಂದರೆ ತಾವು ನೋಡ್ತಾ ಇದ್ದೀರಿ, ಗಣಹೋಮ, ಮೂಡು ಗಣಪತಿ, ತುಲಾಭಾರ, ಅಕ್ಷರಾಭ್ಯಾಸ, ರಂಗಪೂಜೆ, ಅನ್ನದಾನ ಮುಂತಾದ ಸೇವೆಗಳು ನಿರಂತರವಾಗಿ ಭಕ್ತಾದಿಗಳು ಇಲ್ಲಿ ನಡೆಸ್ತಾ ಬಂದಿದ್ದಾರೆ. ಇಲ್ಲಿ ವಿಶೇಷವಾಗಿ ತಾವು ನೋಡ್ತಾ ಇದ್ದೀರಲ್ಲ, ನೂರ ಇಪ್ಪತ್ತೈದು ತೆಂಗಿನಕಾಯಿ ಅಥವಾ ಸಾವಿರ ತೆಂಗಿನಕಾಯಿಯ ಮೂಡು ಗಣಪತಿಯ ಪೂಜೆ ಅತ್ಯಂತ ವಿಶೇಷತೆಯನ್ನು ಪಡೆದಿದೆ ಸ್ನೇಹಿತರೆ. ಅಲ್ಲದೆ ಈ ಹೆಣ್ಣು ಮಕ್ಕಳು ಮಾಡಿಸುವಂತಹ ಮುಡಿ ಅಕ್ಕಿ ಸಮರ್ಪಣೆ ಇದೆಯಲ್ಲ, ಅದು ಸಹ ವಿಶೇಷತೆಯನ್ನು ಪಡೆದಿದೆ. ಸ್ನೇಹಿತರೆ, ಮಧ್ಯಾಹ್ನ ಇಲ್ಲಿ ಅನ್ನ ದಾಸೋಹದ ವ್ಯವಸ್ಥೆ ಇದೆ. ಅಲ್ಲಿಗೆ ಹೋದಾಗ ಟೋಕನ್ ತಗೊಳ್ಬೇಕಾಗತ್ತೆ ಸೇವಾ ಕೌಂಟ್ರಲ್ಲಿ. ಮಧ್ಯಾಹ್ನದ ಊಟದ ವ್ಯವಸ್ಥೆಯೂ ಇದೆ. ಭಕ್ತಾದಿಗಳಿಗೆ, ಸೇವಾಕಾಂಕ್ಷಿಗಳಿಗೆ ಉಳಿದುಕೊಳ್ಳೋದಕ್ಕೆ ಅವಕಾಶ ಇದೆ. ತಾವು ನೋಡ್ತಾ ಇದ್ದೀರಿ, ದೇವಾಲಯದ ಗರ್ಭಗುಡಿಯ ಹಿಂದಿನ ಗೋಡೆಯ ಮೇಲೆ ಈಗ ನಾನು ಹೇಳಿದ್ನಲ್ಲ, ಗೌತಮ ಋಷಿಗಳ ಕಥೆಯಾಗಲಿ ಅಥವಾ ಭೀಮಸೇನ ಕುಂಭಾಸುರನನ್ನು ಸಂಹಾರ ಮಾಡ್ತಾ ಇರುವಂಥದ್ದು, ಆನೆ ಪ್ರಸಾದಿಸಿದಂತಹ ಖಡ್ಗ ಹಸಿ, ಅದರ ಸುಂದರವಾದಂತಹ ಪ್ರತಿಮೆಗಳ ಚಿತ್ರಗಳನ್ನು ಇಲ್ಲಿ ಮನಮೋಹಕವಾಗಿ ಕಣ್ಣಿಗೆ ಕಟ್ಟೋ ಹಾಗೆ ಮಾಡಿದ್ದಾರೆ. ಹಾಗಾಗಿ ನಾವು ಈ ಕ್ಷೇತ್ರಕ್ಕೆ ಬಂದಾಗ, ಈ ದೇವಾಲಯಕ್ಕೆ ಬಂದಾಗ ಗರ್ಭಗುಡಿಯ ಒಂದು ಸುತ್ತನ್ನು ಸುತ್ತಬೇಕಾದ್ರೆ ಅಲ್ಲಿರುವಂಥ ಚಿತ್ರಗಳನ್ನು ನೋಡಿಯೇ ಅಲ್ಲಿರ ಅಲ್ಲಿರುವಂತಹ ಪುರಾಣದ ಕಥೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. ಹಾಗಾಗಿ ಯಾವತ್ತೂ ಅಷ್ಟೇ ಒಂದು ದೇವಾಲಯಕ್ಕೆ ಹೋದಾಗ, ಆ ದೇವಾಲಯಕ್ಕೆ ನಾವು ಹೋದಾಗ ಅಲ್ಲಿರುವಂಥ ವಿಶೇಷವನ್ನು ಅರ್ಥ ಮಾಡ್ಕೊಳ್ಳೋ ಹಾಗೆ ಅಲ್ಲಿರುವಂತಹ ಪ್ರತಿಮೆಗಳು ಆಗಲಿ ಅಥವಾ ಗ್ರಂಥಗಳಾಗಲಿ ನಮಗೆ ಸಿಕ್ಕಿದ್ರೆ ಬಹಳ ಪ್ರಯೋಜನವಾಗುತ್ತೆ ಅನ್ನೋದರಲ್ಲಿ ಈ ನಾವು ಇಲ್ಲಿ ನೋಡ್ತಾ ಇರುವಂತಹ ಗುಡ್ಡೆ ಗಣಪತಿ ಇದೆಯಲ್ಲ, ಇದು ಅತ್ಯಂತ ಆನೆಗುಡ್ಡೆ ಗಣಪತಿ. ಬಹಳ ಪ್ರಾಶಸ್ತ್ಯವಾದಂತಹ ಚಿತ್ರಗಳು, ಪ್ರತಿಮೆಗಳು ನಾವು ಇಲ್ಲಿ ನೋಡಬಹುದಾಗಿದೆ. ಅದು ಹೇಗಿದೆ ಅಂದರೆ ಕಣ್ಣಿಗೆ ಕಟ್ಟೋ ಹಾಗೆ ಪ್ರತಿಯೊಂದು ಅರ್ಥಗರ್ಭಿತವಾದಂತಹ ಚಿತ್ರಗಳು ಇಲ್ಲಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, ವಿನಾಯಕ ಸ್ವಾಮಿಗೆ ಇಲ್ಲಿ ಒಂದೊಂದು ದಿನವೂ ವಿಶೇಷ ಇದರೊಳಗೆ ಪ್ರತಿ ದಿವಸವನ್ನೇ ಚಿನ್ನ ಅಥವಾ ಬೆಳ್ಳಿಯ ಮುಖವಾಡದ ಕವಚವನ್ನು ಹಾಕ್ತಾರೆ. ಆದರೆ ಅದ್ರ ಜೊತೆಗೆ ಮಂಗಳಾರತಿ ಮಾಡಬೇಕಾದ್ರೆ ನಾವು ನೋಡಬೇಕು ಎಷ್ಟು ಅದ್ಭುತವಾದಂತಹ ಕಾರಣಿಕತೆ ಭಕ್ತರಲ್ಲಿ ಬರುವಂಥದ್ದು ಹಾಗೂ ಧನ್ಯತಾ ಭಾವ ಉಂಟಾಗುವಂಥದ್ದು ನಿಜವಾಗಿಯೂ ಮನಸ್ಪರ್ಶ. ಸ್ನೇಹಿತರೆ, ಇಲ್ಲಿರುವಂತಹ ಗಣಪತಿ ಇದನ್ನಲ್ಲ, ಅವನನ್ನು ಕ್ಷಿಪ್ರ ಪ್ರಸಾದದಾಯಕ ಅಂತ ಕರೀತಾರೆ. ಹಾಗೇನೆ ಪುರಾಣದಲ್ಲೂ ನಾವು ನೋಡಿದ್ವು, ವಿನಾಯಕ ದುಷ್ಟ ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸಿದ ರೀತಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸೋದ್ರಿಂದ ಇವನನ್ನು ಕ್ಷಿಪ್ರ ಗಣಪತಿ ಅಂತಲೇ ಕರೀತಾರೆ. ಕ್ಷಿಪ್ರ ವರದಾಯಕ, ಪ್ರಸಾದದಾಯಕ ಅನ್ನುವಂಥದ್ದು. ಪದೇ ಪದೇ ನಿಮಗೆ ಇಲ್ಲಿರುವಂಥ ಮೂಡು ಗಣಪತಿ ಆ ಸೇವೆ ಇದೆಯಲ್ಲ, ನೂರ ಇಪ್ಪತ್ತೈದು ಗಣಪತಿ ಇದನ್ನು ತೆಂಗಿನಕಾಯಿ ಇದ್ದಾಗಿರ್ಬೋದು ಅಥವಾ ಒಂದು ಸಾವಿರದ ತೆಂಗಿನಕಾಯಿಗಳ ಸೇವೆ ಇರಬಹುದು. ಅದನ್ನು ನೋಡಬೇಕು. ಅದನ್ನು ಮುಂದ್ಗಡೆ ರಾಶಿ ಹಾಕಿ ಅದರ ಮೇಲೆ ಬಾಳೆಹಣ್ಣು ಗೊನೆಯನ್ನು ಹಾಕಿ ಆ ಮಹಾಗಣಪತಿಗೆ ಮಂಗಳಾರತಿ ಮಾಡುವಂಥ ದೃಶ್ಯ ಇದೆಯಲ್ಲ, ನಿಜವಾಗಿಯೂ ಅತ್ಯಂತ ಮನಮೋಹಕ ಸ್ನೇಹಿತರೆ. ಹಾಗೇನೆ ಹೆಂಗಸು ನೋಡಿ ಮಾಡ್ತಾ ಇರುವಂಥ ಅಕ್ಕಿ ಮುಡಿಯ ಇದನ್ನು ಆ ಮಾಡಿರುವಂಥ ಪ್ರಸಾದವನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಈ ಕ್ಷೇತ್ರವನ್ನು ಆನೆಗುಡ್ಡೆ ಅಂತಲೂ ಹಾಗೂ ಕುಂಬಾಶಿ ಅಂತಲೂ ಕರೆಯಲ್ಪಡುವ ಈ ಕ್ಷೇತ್ರಕ್ಕೆ ನಾನು ಮೊದಲೇ ಹೇಳಿದಂಗೆ ನಾಲ್ಕು ಯುಗಗಳಲ್ಲೂ ಹರಿಹರ ಕ್ಷೇತ್ರ, ಮಧುವನ, ನಾಗಾಚಲ, ಗೌತಮ ಕ್ಷೇತ್ರ, ಕುಂಬಾಸಿ ಅನ್ನುವಂಥ ಹೆಸರುಗಳೊಂದಿಗೆ ಅಲ್ಲಿ ಪುರಾಣದ ಕಥೆಗಳು ಇದ್ದಾವೆ. ನೋಡಿ, ಅಲ್ಲಿರುವಂಥ ಸುಂದರವಾದಂತಹ ಒಂದು ನಾವು ಯಾವುದೇ ಒಂದು ಪವಿತ್ರ ಕ್ಷೇತ್ರಕ್ಕೆ, ಕಾರಣಿಕ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿರುವಂಥ ಪ್ರತಿಯೊಂದು ಸಹ ಬಹಳ ನಮ್ಮ ಮನಸ್ಸಿಗೆ ಆಹ್ಲಾದಕರ ಮನಸ್ಸಿಗೆ ಉಂಟಾಗಬೇಕು. ಇಲ್ಲಿ ಭೋಜನ ಶಾಲೆಯ ಚಿತ್ರವನ್ನು ತೋರಿಸ್ತಾ ಇದ್ದಾನೆ. ಇಲ್ಲಿ ಊಟಕ್ಕೆ ಅಂದರೆ ಮಧ್ಯಾಹ್ನದ ಅನ್ನದಾಸೋಹಕ್ಕೆ ನೋಡಿ ಇರುವಂತಹ ಭೋಜನ ಶಾಲೆಯ ವ್ಯವಸ್ಥೆ. ಹಾಗೆ ಅಲ್ಲಿ ಬೋ ಇದರಲ್ಲಿ ಅಡಿಗೆ ಮನೆಯ ಚಿತ್ರವನ್ನು ಅಡಿಗೆಯನ್ನು ಮಾಡುವಂಥದ್ದು. ಇಲ್ಲಿ ಕೆಳಗಡೆ ದೇವಾಲಯದ ಕೆಳಗಡೆ ಇರುವಂಥ ಹರಿಹರ ದೇವಸ್ಥಾನ. ಸ್ನೇಹಿತರೆ, ಇದಕ್ಕೂ ಸಹ ಅನೇಕ ಅರ್ಥಗಳನ್ನು ಮತ್ತು ಕಥೆಗಳನ್ನು ನಾವು ಈ ಯುಗಗಳಲ್ಲಿ ಆಯಾ ಯುಗದಲ್ಲಿ ಕಾಣಬಹುದಾಗಿದೆ. ಕರ್ನಾಟಕದ ಅತ್ಯಂತ ಪ್ರಮುಖ ಅನಿಸ್ಕೊಂಡಿರುವಂತಹ ಗಣಪತಿಯ ಕ್ಷೇತ್ರಗಳನ್ನು ಹೆಸರಿಸುವಾಗ ಆನೆಗುಡ್ಡೆ ಅಥವಾ ಕುಂಭಾಸಿಯ ವಿನಾಯಕ ದೇವಾಲಯ ಮುಂಚೂಣಿಯಲ್ಲಿದೆ. ಇದು ಭಕ್ತರ ಪಾಲಿಗೆ ಇಷ್ಟಾರ್ಥ ಸಿದ್ಧಿಸುವಂತಹ ಗಣೇಶನ ದೇಗುಲವಾಗಿದೆ ಸ್ನೇಹಿತರೆ. ಹೀಗಾಗಿ ಡಿಸೆಂಬರ್ ತಿಂಗಳಿನ ಮಾರ್ಗಶಿರ ಶುದ್ಧ ಚತುರ್ಥಿ ಮಹಾಚೌತಿ ಚಂದ್ರಮಾಸ ಮಹಾಚೌತಿಯಂದು ವಿಜೃಂಭಣೆಯಿಂದ ವಿನಾಯಕ ದೇವರಿಗೆ ರಥೋತ್ಸವ ನಡೆಯುತ್ತೆ. ಅಂದು ಲೆಕ್ಕಕ್ಕೂ ಮೀರಿ ಭಕ್ತಾದಿಗಳು ಬರ್ತಾರೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ.